ಮಮತಂದು ಸ್ಕ್ಯಾನಿಂಗ್ ಮಾಡಿಸ್ಕೊಂಡ್ ಬಂದೀವಿ.
ಆಮೇಲೆ ಕ್ಯಾರೆಟು.
ಈಕಿಗೆ ಬ್ಲಡ್ ಇಲ್ಲ ಅಂತ ಹೇಳಿದ್ರು ಹಾಸ್ಪಿಟ್ಲಾಗ. ಅವಾಗ ಏನ್ ತಿನ್ಲಂದ್ರೆ ಈಕಿ ನೋಡ್ರಿ ಸಾನ್ವಿ ಜೋಕಲ್ಲಿ ಆಡಕತ್ತಲ್ಲ ನೋಡ್ರಿ. ಫಸ್ಟಿಗೆ ನಾವು ಲವ್ ಮಾಡತ್ನಾಗ ಇದೇ ಪಾರ್ಕಿಗೆ ಬಂದು ಮೀಟ್ ಆತಿದ್ವಿ.
ಹಲೋ, ನಾವು ಅಲ್ಲಿ ಮನೆ ಖಾಲಿ ಮಾಡ್ಕೊಂಬಂದು ಇವಾಗ ಇಲ್ಲೇ ಇದೀವಿ, ಇಲ್ಲೇ ಜೀವನ ಮಾಡಮ್ಮ ಅಂತ.
ಸೊ ಗಾಯ್ಸ್, ಆರು ಗಂಟೆ ಕರೆಕ್ಟ್ ಬಂದಿವಿ. ಹಾಸ್ಪಿಟ್ಲ್ ನೋಡ್ರಿ ಇವಾಗ ಓಪನ್ ಆಯ್ತು. ಯಾಕಂದ್ರೆ ಎರಡು ದಿನ ಬರೀ ಇದೇ ಆಗ್ಬಿಟ್ಟೈತಿ. ನಾವು ಒಂದ್ಸಲ ಹೋದಾಗ ಕ್ಲೋಸ್ ಮಾಡಿದ್ರು, ಒಂದ್ಸಲ ಹೋದ್ರೆ ಟೈಮಿಂಗ್ ಇರಲಿಲ್ಲ, ನಾವು ಹೋದಾಗ ಅವ್ರು ಇರಲಿಲ್ಲ. ಹಾಂ, ಹಿಂಗಾದಕ್ಕೆ ಸ್ವಲ್ಪ ಜಲ್ದಿ ಬಂದ್ಬಿಟ್ಟಿವಿ, ಆರು ಗಂಟೆಗೆ ಬಂದ್ಬಿಟ್ಟಿವಿ. ಇವಾಗ ಏನಂತಾರೆ, ಆರು ಮುಕ್ಕಾಲಿಗೆ ಬರ್ತಾರ ಡಾಕ್ಟರ್ ಅಂದ್ರೆ, ಅದಕ್ಕೆ ಪಾರ್ಕಿಗೆ ಬಂದೀವಿ ಅಡ್ಡಾಡಕ. ಸ್ವಲ್ಪ ಟೈಮ್ ವೇಸ್ಟ್ ಮಾಡಿ ಹೋಗ್ಬೇಕು ಇವಾಗ. ಸಾನ್ವಿ ಕುಂದ್ರಿ ಇಲ್ಲಿ. ಸಾನಿ ನೋಡ್ರಿ ಅದ ಕುಂತ. ತೂಗ ತೂಗ ಬಿಡಲ್ ಬಿಡ ತೂಗ. ಈಹೂ. ಅಲ್ಲಿ ನೋಡು ಬಾಯಿ ತರ್ದಿತ್ ನೋಡಕ್ಕೆ. ಕೈ ಬಿಡ ಬಿಡಲ್ಲ ಆಕೆ.
ಬೇಡ,
ನೀ ಹಿಡ್ಕ ಬಾ, ಕ್ಯಾಮ್ರಾ ಹಿಡ್ಕ.
ಬ್ಯಾಡ್ರಿ, ನೀನ್ ಹಂಗೆ ಮಾಡು ಒಂದ್ ಸೈಡ್ ಎಲ್ಲ ಬೀಳ್ಸಿಟ್ಟು.
ಏ ಹಿಡಕ ಹೇಳ್ತೀನಿ, ಬೆಳೆಸಲ್ಲ.
ಹ್ಮ್ ನೋಡ್ರಿ ಇಷ್ಟ ಆಗೈತೆ ಆಕಿ ಜೋಕಾಲಿ. ಏಯ್ ಸೀದಾ ಕುಂದ್ರ, ಸೀದಾ ಕುಂದ್ರ ಸಾಕಿ ಬಗ್ಬಿಟ್ಟ.
ಸೀದಾ ಕುಂಸಿದ್ರ ಮುಂದಕ್ಕೆ ಜೋಲಿ ಆಗ್ತದ.
ಕಾಲ್ ಅಳ್ಳಾಡ್ಸ ನೋಡಿ.
ಅಡೆ
ಏಯ್ ಬಾಳ ಖುಷಿ ಆಗೈತೆ ಆಕಿ ಅಂತ್ರ.
ಸಾನಾ ಸಾನಾ ಸಾನಾ
ಏ ಏ ಲಾಗಟಿ ಹೊಡ್ದಳ ಆಕಿ. ಬಗ್ಗದೆ ಬಗ್ಗತ ಸುಮ್ನಿರು.
ಬೀಳ್ತಿ ಮಗ. ಅಲ್ಲಿ ನೋಡಿ ಹಿಂದೆ ಫುಲ್ ಬೆಂಡಾಗ್ಯಾಳಕ್ಕೆ.
ಹಾ
ಲಾಗಟ್ ಹೊಡಿತ್ ನೋಡ, ಸುಮ್ನೆ ಆಡ್ಬೇಕಪ್ಪ. ನೋಡ್ರಿ ಸಾನ್ವಿ ಜೋಕಲ್ಲಿ ಆಡಕತ್ತಲ್ಲ ನೋಡ್ರಿ.
ಕೂಸ್ ಕುಂದ್ರದು ಹೋಯ್ ತಾಕೊಂತನಗ ಎಂತ ಇದದನ.
ಚಿಕ್ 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 ಸಾನ್ವಿ ಅಷ್ಟ ಆಡ್ತಾಳ. ಆಡ್ ಮಮ್ಮಿ. ಚಿಕ್ ಚಿಕ್ ಚಿಕ್
ಏ ಬುಳಂಗ ನೋಡ್ರಿ. ಹಾ
ಅಲ್ಲಿ ನೋಡಿ ಚಿಕ್ ಚಿಕ್ ಅಂತ. ಚಿಕ್ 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 ಚಿಕ್
ಆಕಿಗೆ ಇಷ್ಟ ಆಗ್ಬಿಟ್ಟವ ಇಲ್ಲೆಲ್ಲ ಪಾರ್ಕ್ನ್ಯಾಗ. ಏಯ್
ಚಿಕ್ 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 ಚಿಕ್.
ನಡೆ, ಖುಷಿ ಆಗೈತೆ ಆಕಿ ಜೋಕಾಲಿ ಕೋದಿರಿ ಅವೆಲ್ಲ ಆಡಕ್.
ನೆಕ್ಸ್ಟ್ ನೆಕ್ಸ್ಟ್ ಗೇಮ್ ಹೋಗ್ಬರ್ರಿ. ನೆಕ್ಸ್ಟ್ ಇದು
ನೆಕ್ಸ್ಟ್ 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 ಇದಕ್ಕೆ ನೆಕ್ಸ್ಟ್ ಇದಕ್ಕೆ ಕುಂದಿರ್ತಾರಂತ ನೋಡ್ರಿ. ಈಗ ಸುಮ್ಮನೆ ತಿರ್ಸೋದು. ಶಾನು ಚಾನು ಹೆಂಗ್ ಹಿಡ್ಕಂದು
ಆಕೆ ಹೆಂಗ್ ಹಿಡ್ಕೊಂಡ್ ಎಲ್ಲಿ ಬೀಳುತ್ತ ಬಾ ಅಂತ.
ಒತ್ತಿ ಹಿಡ್ಕೊಂಡಳೈತಿ. ಇದೆತ್ತಿ ಜೊತೆ ಬೀಳ್ತಾಳಂತ ಈಗ.
ಹಿಡ್ಕ ಹಿಡ್ಕದನ ಹಿಡ್ಕ
ಬೇ ಹಿಡ್ಕ, ಇಲ್ಲಿ ಹಿಡ್ಕ, ಜೊತೆ ಬೀಳು. ಚಿಕ್ಕಿ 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 ಜಿನ್ ಜಿನ್ ಚಿಕ್ ಜಿನ್ ಜಿನ್ ಚಿಕ್.
ಆಗ ಐತಿ. ನನಗೆ ಗೊತ್ತಾಯ್ತು ನಮ್ಮಪ್ಪ ಬಿಡ್ತಾನ ಅಂಬೋದಾಕಿ. ಬರ್ರಿ ನೆಕ್ಸ್ಟ್.
ಹ್ಮ್ ಬರ್ರಿ. ನೆಕ್ಸ್ಟ್ ಏನ್ ಮಾಡ್ತಿ?
ಟೈಮ್ ಎಷ್ಟ?
ಟೈಮು ಆರು ಗಂಟೆ ಹನ್ನೊಂದು ನಿಮಿಷ ಆಗೈತಿ.
ಇನ್ನ ಇನ್ನ ಅರ್ಧ ತಾಸು ಕಾಯ್ಬೇಕು ನಾವು ಹಾಸ್ಪಿಟ್ಲಿಗೆ ಹೋಗ್ಬೇಕಂದ್ರೆ.
ಆರು ಮುಕ್ಕಾಲಿಗೆ ಬರ್ತಾರಂತ ಡಾಕ್ಟ್ರು, ಅದಕ್ಕೆ ಪಾರ್ಕ್ ಬಂದೀವಿ ನಾವು. ಈಗ ಟೈಮ್ ಆದ್ಮೇಲೆ
ಫಸ್ಟಿಗೆ ನಾವು ಲವ್ ಮಾಡತ್ನಾಗ ಇದೇ ಪಾರ್ಕಿಗೆ ಬಂದು ಮೀಟ್ ಆಗ್ತಿದ್ವಿ ಅಲ್ಲ ಮಮತ?
ಹ್ಞೂ, ಇದೇ ಪಾರ್ಕ್ ನಮ್ಮದು.
ನಂಜಪ್ಪ ಸರ್ಕಲ್ ಹತ್ರ ಇರೋ ಇದು ಪಾರ್ಕ್ ಇರೋದು. ನಾನು ಮಮತ ಲವ್ ಮಾಡತ್ನಾಗ ಇಲ್ಲೇ ಬಂದು ಮೀಟ್ ಆಗ್ತಿದ್ವಿ.
ಹ್ಮ್ ಇಲ್ಲೇ ಎಷ್ಟೊತ್ತು ಎಲ್ಲರೂ ಗಂಟೆ ಇಲ್ಲೇ ಕುಂತು ಲಾಸ್ಟಿಗೆ ನಾವು ಹೋಗ್ತಿದ್ವಿ.
ಹ್ಮ್
ಚಂದ ಇತ್ತು
ಇದೇ ತೋರ್ಸ ಒಂದ್ ಸ್ವಲ್ಪ ಪಾರ್ಕ್.
ಪಾರ್ಕ್. ನೋಡ್ರಿ, ನೋಡಿರ್ತೀರಿ ಇಲ್ಲೆಲ್ಲ ಆಲ್ಮೋಸ್ಟ್.
ನಂಜಪ್ಪ ಸರ್ಕಲ್ ಹತ್ರ ಇಲ್ಲಿ ಇರೋರಿಗೆ ಗೊತ್ತಿರುತ್ತೆ.
ಇಲ್ಲಿರೋರಿಗೆ ಎಲ್ಲರಿಗೂ ಗೊತ್ತಿ. ಕೆರೆ ಹತ್ರ ಐತಿ ಇದು ಪಾರ್ಕ್. ಈ ಕತ್ತಲ್ದಾಗೆ ಅಷ್ಟೊಂದು ಕಾಣಿಸಲ್ಲ, ಎಲ್ಲ ಬರೀ ಗಿಡಗಳು ಗಿಡಗಳು ಕಾಣಿಸ್ತವೆ. ಹ್ಮ್
ಎಷ್ಟು ನೆನಪುಗಳದಾವಲ್ಲ ಅಲ್ಲಿ.
<laughs> ನಮ್ದು ಫಸ್ಟ್ ಮೀಟ್ ಇಲ್ಲೇ.
ಜಾಸ್ತಿ ಒಂದ್ ನಾಲ್ಕೈದು ಸಲ ಇಲ್ಲೇ ಮೀಟ್ ಆಗಿ ನಾನು ಮಮ್ಮಿ
ಹ್ಮ್
ಲವ್ ಮಾಡತ್ನಾಗ ಇಲ್ಲೇ ಭಾಳ ಮೀಟ್ ಆಗಿದ್ದು ಇದೇ ಪಾರ್ಕ್ನಾಗ ಅಲ್ಲ.
ಹ್ಮ್ ಹೌದು. ಅನ್ವಿ ವಾಕಿಂಗ್ ಮಾಡ್ತಾ ನೋಡ್ರಿ, ನಿಂತಲ್ಲಿ ಕುಂತಲ್ ಕುಂದ್ರವಳ್ಳು ಒಟ್ಟು ನಡಿತೀನಿ ನಡಿತೀನಿ ಅಂತ ಎಷ್ಟ ನೋಡ್ರಿ ನಡ್ಯೋದು.
ಬಾ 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 ಇಲ್ಲೇ ಸೀದಾ ನಡೆಯವ ಅಂತಂದ್ರೆ ಅಲ್ಲಿಗೆ ಹೋತಾಳ.
<laughs> ಅದ್ರ ಮೇಲೆ ಎಬ್ತಾಳ.
ಬಾ ಬಾ ಬಾ. I I I I I I I
smile ರಾಣಿ.
ಒಟ್ಟ ಎಷ್ಟು ಕಿಲಿಗೇಡ್ ಐತೆ ಅಂದ್ರೆ ಹುಡುಗಿ, ಯಪ್ಪ. ಮನ್ಯಾಗ ಸುಮ್ಮನೆ ಕುಂದ್ರಲ್ಲ, ಇಲ್ಲಿ ಬಂದಾಗ ಸುಮ್ಮನೆ ಕುಂದ್ರಲ್ಲ. ಮನ್ಯಾಗ ಐಟಮ್ಸ್ ತನ್ನ ಮೇಲೆ ತಾನು ಹಾಕ್ಯಂದು ಅಪಾಯ ತಾನು ಮಾಡ್ಸ್ಯಂತೈತಿ. ಸುಮ್ಮನಿದ್ರ ಏನೋ ಒಂದು ಅಪಾಯ ಮಾಡ್ಕ್ಯಂತಿರ್ತಾಳ ಒಟ್ಟ. ಏನಾನ ಮೈಗೆ ಇಂಜೂರ್ ಆಗೋ ಐಟ್ ಐಟಮ್ಸ್ ಎಲ್ಲ ಮೈ ಮೇಲೆ ಹಾಕ್ಯಂಬಿಡೋದು, ಇಲ್ಲಾಂದ್ರ ಮಂಚದ ಮೇಲಿಂದ ಬಿದ್ದ್ಬಿಡೋದು. ಅಯ್ಯೋ ತಲೆ ಬೇಬಿ ಸಾನು ಬೇಬಿ.
ಚಕ್ರ ಬಂದಂಗ ಆಗ್ಬಿಡತ್ತ.
ಚಕ್ರ ಬಂದಂಗ ಆತ್ತ.
ಹ್ಮ್ ತಿರುಗಿದಂಗ ತಿರುಗಿದಂಗ ಆಗ್ಬಿಡತ್ ನನಗಂತ.
ಇದ್ ನಡಕ್ ಚಕ್ರ ಬಂದಂಗ ಆತ್ತ ನಿನಗೆ. ಹೊಟ್ಟೆ ಏನೇನು ಬ್ಯಾನ್ ಆತ್ತಾನ?
ಮತ್ತೇನ್ ಬ್ಯಾನಿ ಅಲ್ಲಿ ಅದಕ್ ನೋಡ್ತಿದ್ರ ತಿರುಗಿದಂಗ ಬಿಡ್ತಿದೆ ಎಲ್ಲ.
ಹ್ಮ್ ಅಯ್ಯೋ, ಸುಮ್ಮನೆ ಕುಂದ್ರು ಬಂಗಳ.
ತಾಯಿ ಕಾರ್ಡ್ ಮಾಡ್ಸಕ್ ಹೊಂಟೀವಿ. ಆ, ಮತ್ತ ನಮ್ ಸಾನ್ವಿಗೆ ನಮ್ಮ ಅವ್ರ ಮನೆಗ್ ಬಿಟ್ಟಿವಿ. ನಾವಿಲ್ಲ ಅಂದ್ರೆ ಸುಮ್ಮನೆ ಆಡಾಕತ್ತಾಳಕಿ. ಅವಾಗ ಬೆಳಿಗ್ಗೆನೆ ಬಿಟ್ಟು ಬಂದ್ವಿ ನಾವು. ಆ, ನಾವಿದ್ರೆ ಮಾಡೋದಕ್ಕೆ ನಾಟಕ, ನಾವಿಲ್ಲ ಅಂದ್ರೆ ಆರಾಮಾಗಿರ್ತಾಳೆ ಅಲ್ಲಿ ಆಟ ಆಡ್ಕಂತ. ಅಲ್ಲ ಫ್ರೀ.
ಇವಾಗ ನಾವು ಎಷ್ಟು ಬಿಟ್ಟು ಒಂದ್ ನಾಲ್ಕೈದು ತಾಸ ಆತ, ಇನ್ನ ಫೋನೇ ಮಾಡಿಲ್ಲ ಅವ್ರು. ಫೋನ್ ಹಚ್ಚಿ ಕೇಳಿದ್ರೆ ಆರಾಮಾಗಿ ಆಡಕತ್ತಾಳ ಅಂತ ಅಂದ್ರು. ಬಿಡ್ರಿ, ಇಲ್ಲಿ ಮೊಲ ಅದ ಅಂತ ಮೊಲ ನೋಡಮ್ರಿ. ನೋಡ್ರಿ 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 ಹೆಂಗ್ ಬರ್ತಾವ. ನಾವು ತಂದಿದ್ದು ಇದಕ್ಕಿಂತ ಸಣ್ಣ ಸಣ್ಣದಲ್ಲ.
ಇಲ್ಲೆಲ್ಲ ಫುಲ್ ಹಳ್ಳಿ ವಾತಾವರಣ ಐತಿ.
ಅಲ್ಲಿ ಇಲ್ಲಲ್ಲ, ವಾತಾವರಣ ಎಲ್ಲ ಬೇಸತ್ತಿ ಇಲ್ಲಿ. ಪಾರಿವಾಳನೂ ಅದಾವ ಅಲ್ಲಿ. ಇಲ್ಲಿಗೆ ಯಾಕೆ ಬಂದೀವಿ ಅಂದ್ರೆ ಕೇಳ್ತೀರಿ ನೀವು ಪಕ್ಕ, ಅಲ್ಲಿಗೆ ಯಾಕೆ ಹೋಗಿರಿ, ವಾತಾವರಣ ಎಲ್ಲ ಬೇಸತ್ ಬಿಡ್ರಿ, ಅಲ್ಲಿಗೆ ಯಾಕೆ ಹೋಗಿರಿ ಅಂತ ಕೇಳ್ತೀರಿ ಕಮೆಂಟ್ನಾಗ.
ನಾವು ಇಲ್ಲೇ ಇರೋದು ನಾವು.
ಇವರು
ಹಾ, ಅಲ್ಲಿ ಮನಿ ಖಾಲಿ ಮಾಡ್ಕೊಂಬಂದು ಇವಾಗ ಇಲ್ಲೇ ಅದೀವಿ, ಇಲ್ಲೇ ಜೀವನ ಮಾಡಮ್ಮ ಅಂತ.
ಇವ್ರ ತಂಗಿ ಇಲ್ಲೇ ಅದಾಳ, ಅದಕ್ಕೆ ಇಲ್ಲಿಗೆ ಬಂದೀವಿ. ಹಾಂ, ಈ ಸೈಡ್ ಇಲ್ಲಿ ಇರೋದು ಇವ್ರ ತಂಗಿ. ಅವರು ಮನೆ ಹಿಡ್ಕ್ಯಂದ್ರ ಒಂದು ಇಲ್ಲೇ ಅದಾರ ಇವಾಗ ಅವ್ರು ಸದ್ಯಕ್ಕೆ.
ಜ್ಯೋತಿ. ಕಡಿ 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 ಕಡಿ.
ನೋಡ್ರಿ ಹೆಂಗೈತಿ ವಾತಾವರಣ. ಇಂತಲ್ಲಿ ನಮಗೂ ರೂಮ್ ಸಿಗಲ್ಲ, ಏನು ಮಾಡ್ಬೇಕು? ಸೊ ಫೈನಲಿ ಮಮ್ತಂದು ಸ್ಕ್ಯಾನಿಂಗ್ ಮಾಡ್ಸ್ಕೊಂಡ್ ಬಂದೀವಿ.
ಸ್ಕ್ಯಾನಿಂಗ್
ಮಗು ಹೆಂಗೈತೆ ಅಂತ ತೋರಿಸ್ತೀನಿ ಬರ್ರಿ ಇಲ್ಲಿ.
ಅಂದ್ರ ಇದ್ ಇದು ಡೇಟ್ ಸ್ಕ್ಯಾನ್.
ಹ್ಞೂ, ಕನ್ಫರ್ಮ್, ಒಟ್ಟ ಕನ್ಫರ್ಮ್ ಆಗೈತಿ.
ಹಾ, ಅಂದ್ರ ಹ್ಞೂ, ಕನ್ಫರ್ಮ್ ಅಂತ. ಮತ್ತೆ ಏನಂದ್ರ ಇನ್ನೊಂದು ಐದು ವಾರ ಬಿಟ್ಟು ಬರಕ್ಕೆ ಹೇಳ್ಯಾರ, ಹೋಗ್ಬೇಕು.
ಹ್ಞೂ, ನಿನ್ನ ಇವಾಗೇ ಗೊತ್ತಾಗಲ್ಲ. ಹಾಂ
ಅಂದ್ರ ಮಗುದ್ ಹಾರ್ಟ್ ಬೀಟ್ ಎಲ್ಲ ಮೂರು ತಿಂಗ್ಳಿಗೆ ಗೊತ್ತಾಗುತ್ತಲ್ಲ, ಅದಕ್ಕೆ ನಾವು ಮೂರು ತಿಂಗ್ಳಿಗೆ ಹೋಗ್ಬೇಕು.
ಹ್ಞೂ
ಇವಾಗ ಎರಡು ತಿಂಗಳಾಗೈತಿ, ಮೂರು ತಿಂಗ್ಳಿಗೆ ಹೋಗ್ಬೇಕು.
ಮೂರು ತಿಂಗಳಿಗೆ ಒಂದ್ಸಲ.
ಮೂರು ತಿಂಗ್ಳಿಗೆ ಹೋಗಿ.
ಇವಾಗ ಗೊತ್ತಾಗಲ್ಲ ಅದು ಒಳಗಡೆ ಹಾರ್ಟ್ ಬೀಟ್ ಗೀಟ್ ಬೀಟ್ ಎಲ್ಲ ಗೊತ್ತಾಗ್ಬೇಕಂದ್ರೆ ಕರೆಕ್ಟ್ ನಾವು ಮೂರು ತಿಂಗಳಿಗೆ ಹೋದ್ವಿ ಅಂದ್ರೆ ಕರೆಕ್ಟ್ ಗೊತ್ತಾಗತ್ತಾ. ಇವಾಗ ಸದ್ಯಕ್ಕೆ ಇಷ್ಟು
ನಾವು ದವಾಖಾನಿಗೆ ಹೋಗಿದ್ದದಕ್ಕೆ ಅವರು ಸ್ಕ್ಯಾನ್ ಮಾಡಿಸ್ಕೊಂಬರ್ರಿ ಅಂತ ಹೇಳಿದ್ರು.
ಗಿಡಕ್ಕೆ ಬಲ್ಲಿ ನೋಡ್ರಿ, ಇಲ್ಲಿ ಕಾಣಿಸುತ್ತಾ? ಇಲ್ಲಿ ಬ್ಲ್ಯಾಕ್ ಕಲರ್ ಕಾಣಿಸುತ್ತಲ್ಲ ಸಣ್ಣಗೆ, ಇಲ್ಲಿ ಇಲ್ಲಿ ಇಲ್ಲಿದೆ ಪಾಪು. ಚಿಕ್ಕದಾಗಿರುತ್ತೆ ಇವಾಗ, ಬರ್ತಾ ಬರ್ತಾ ದೊಡ್ಡದಾಗುತ್ತೆ ಒಳಗಲ್ಲ.
ಹ್ಮ್
ಹ್ಞೂ
ಅಷ್ಟೇ ಇಷ್ಟಿರುತ್ತೆ.
ಹ್ಞೂ
ಆಗುತ್ತೆ. ಮತ್ತೆ ನನಗೆ ಬಿಸಿಬೇಳೆ ಬಾತ್ ಮಾಡ್ಕೊಕತ್ತೀನಿ ಒಬ್ಬಾಕಿ ಸಲಿಕೆ.
ಈಗ ಸಿಕ್ಕಿದ ಚಾನ್ಸ್ ಅಂತಂದು ಬೇಕು ಬೇಕಂತ ಚಲ ಚಲ ಮಾಡಿ
ಸಿಕ್ಕಿ ಚಾನ್ಸ್ ಅಂತಲ್ಲ, ಸುಮ್ಮನೆ ಹಿಂಗ ತರಕಾರಿನೂ ಅದ್ರ ಜೊತೆ ಸೇರ್ದಂಗ ಆಗುತ್ತೆ.
ನೋಡ್ರ. ಇದನ್ನ ತಗೊಂಬಂದಿನಿ ಬೇಕ್ರಿಯಾಗ. ಮತ್ತು ಬಾಳೆಹಣ್ಣು ತಂದಿನಿ ಎರಡು ಕೆ ಜಿ. ಏಲಕ್ಕಿ ಬಾಳೆಹಣ್ಣು ತಿನ್ಬೇಕು ಲೇಡೀಸು. ಮತ್ತು ದೊಡ್ಡ ಬಾಳೆಹಣ್ಣು ತಿಂದ್ಬಿಟ್ರಿ, ದೊಡ್ಡ ಬಾಳೆಹಣ್ಣು ತಿನ್ನೋಕೆ ಹೋಗ್ಬೇಡ್ರಿ, ಏಲಕ್ಕಿ ಬಾಳೆಹಣ್ಣು ತಿನ್ರಿ ನಡಿತೈತಿ, ಏನಾಗಲ್ಲ ಪ್ರೆಗ್ನೆಂಟ್ ಲೇಡೀಸಿಗೆ. ಇವರು ನಮ್ಮ ಫ್ಯಾಮಿಲಿ ಡಾಕ್ಟ್ರ್ ಅಂತಂದ್ರೆ ಅವ್ರ ಹತ್ರ ನೋಡಿದ್ರು, ಮೊನ್ನೆ ಲಾಗಲ್ಲಿ ನೋಡಿರ್ತೀರ, ಅವ್ರು ಹೇಳಿದ್ ನಮಗೆ ಏಲಕ್ಕಿ ಬಾಳೆಹಣ್ಣು ತಿನ್ರಿ ಒಳ್ಳೇದು, ಏನೂ ಆಗಲ್ಲ, ಏನು ಎಫೆಕ್ಟ್ ಆಗಲ್ಲ ಮಗುಗೆ. ದೊಡ್ಡ ಬಾಳೆಹಣ್ಣು ತಿನ್ನೋಕೆ ಹೋಗ್ಬೇಡ್ರಿ, ಏಲಕ್ಕಿ ಬಾಳೆಹಣ್ಣು ತಿನ್ರಿ ಒಳ್ಳೇದು ನಿಮಗೂ ಮಗುಗೂ. ಓಕೆ, ಸ್ಕ್ಯಾನಿಂಗ್ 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 ಮಾಡ್ಸ್ಕೊಂಬಂದೀವಿ. ಮಗು ಇವಾಗ ಸದ್ಯಕ್ಕೆ ಮಮತಾಗ ಎಷ್ಟು ತಿಂಗಳೈತೆ ಅಂದ್ರೆ ಎರಡು ತಿಂಗಳೈತಿ. ಮೂರು ತಿಂಗಳಾದ್ಮೇಲೆ ಇನ್ನೊಂದ್ಸಲ ಬರ್ರಿ, ಇನ್ನೊಂದ್ಸಲ ಮಾಡಾಮ್ರಿ ಸ್ಕ್ಯಾನಿಂಗ್ ಅಂತ ಹೇಳ್ಯಾರ ಅವರು. ಅವಾಗ ಫುಲ್ಲು ಹಾರ್ಟ್ ಬೀಟ್ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳ್ಯಾರ. ಅವಾಗ ಒಂದ್ಸಲ ಹೋಗ್ಬೇಕು.
ನಮ್ಮ ಸಾನ್ವಿಗೆ ಎಷ್ಟು ವಯಸ್ಸು ಅಂತ ಕೇಳಿ, ಎಷ್ಟು ವರ್ಷ ಅಂತ ಕೇಳಿದ್ರು. ನಮ್ಮ ಸಾನ್ವಿಗೆ ಒಂದು ವರ್ಷದ ಮೇಲೆ ಒಂದು ತಿಂಗಳಾಗೈತಿ.
ಅಲ್ಲ, ಇದು ನೀನು ಪ್ರೆಗ್ನೆನ್ಸಿದು ಎಷ್ಟು ದಿನ ಆದ್ಮೇಲೆ ಚೆಕ್ ಮಾಡಿದೆ ಅಂತ ಕೇಳ್ಯಾರ ಒಬ್ರು.
ಹಾಂ, ನಾನು ಒಂದು ಒಂದೂವರೆ ತಿಂಗ್ಳು ಎರಡು ತಿಂಗಳ ಸನೆ ಆಲತ್ತಿತ್ತು ಚೆಕ್ ಮಾಡಿದ್ದು.
ನಾನು ಅಲ್ಲ ಮಮತಾ, ಇವಾಗ ನೀನು ಇದಾಗಿದ್ದಿಲ್ಲಲ್ಲ, ಅವಾಗ ಅವಾಗ ಎಷ್ಟು ದಿನ ಬಿಟ್ಟು ಬಿಟ್ಟು ಚೆಕ್ ಮಾಡಿದಿ?
ಹ್ಞೂ, ಒಂದೂವರೆ ತಿಂಗಳು.
ಒಂದೂವರೆ ತಿಂಗಳು.
ಹ್ಞೂ,
ಹ್ಞೂ, ಒಂದು
ಒಂದೂವರೆ ತಿಂಗಳು ಚೆಕ್ ಮಾಡಿದ್ದೆ ನಾನು.
ಅವಾಗ ಗೊತ್ತಾತು, ಕನ್ಫರ್ಮ್ ಆತಲ್ಲ.
ಹ್ಞೂ, ಹಾಂ, ಕನ್ಫರ್ಮ್ ಆಯ್ತು.
ಹ್ಞೂ
ನಾನು ಸಾನ್ವಿದನ ಅಷ್ಟೇ ಒಂದೂವರೆ ತಿಂಗಳಿಗೆ ಚೆಕ್ ಮಾಡಿದ್ದು, ಇದಕ್ಕೂ ಒಂದೂವರೆ ತಿಂಗಳಿಗೆ ಚೆಕ್ ಮಾಡಿದ್ದು, ಎರಡು ಸೇಮ್.
ಹ್ಞೂ ಹ್ಞೂ ಒಂದೂವರೆ ತಿಂಗಳು ಬಿಟ್ಟು ಚೆಕ್ ಮಾಡ್ರು.
ಹ್ಞೂ
ಅದೇ ಕೇಳಿದ್ರು, ಎಷ್ಟು ದಿನ ಬಿಟ್ಟ ಮೇಲೆ ಚೆಕ್ ಮಾಡಿರಿ ಅಕ್ಕ ಅಂತಂದು ಹಾಕಿದ್ರು ಒಬ್ಬರು.
ಹ್ಞೂ ಹ್ಞೂ ಅದೇ ಒಂದೂವರೆ ತಿಂಗ್ಳಿಗೆ ನಾವು ಮಾಡಿದ್ದು ಚೆಕ್ ಮಾಡಿದ್ದು.
ಹ್ಞೂ ಹ್ಞೂ
ನನಗೆ ಈ ಸತಿನೂ ಹಂಗೆ, ಫಸ್ಟ್ ಸತಿನೂ ಹಂಗೆ, ಎರಡಕ್ಕೂ ಸೇಮ್ ಮಾಡಿದ್ದೆ.
ಹ್ಞೂ ಮಟನ್ ರೆಸಿಪಿ ಬಿಟ್ಟಿದ್ವಲ್ಲ, ಅದಕ್ಕೆ ಇಷ್ಟು ಬೇಗ ಬಯಕೆ ಬಂದ್ಬಿಡ್ತೆ ಅಂತ ಕೇಳಕತ್ತಾರ.
ಹ್ಞೂ, ಬಯಕೆ ಅಂತ
ಬಯಕೆ ಅಂತಲ್ಲ, ಆಕೆಗೆ ಇಷ್ಟ ಆಗಿತ್ತು ತಗೊಂಬರ್ರಿ ಅಂತಂದು.
ನಂಗೇನೋ ಭಾಳ ದಿನ ಆಗಿತ್ತು ತಿನ್ನಂಗ, ಹಾಗೆ ತಿನ್ಬೇಕು ಅನಿಸ್ತು. ಅದ್ರಲ್ಲಿ ಏನೈತಿ ತಿನ್ನೋದ್ರಲ್ಲಿ ಇಷ್ಟು ಬೇಗ ಬಯಕೆ?
ಏನಂದ್ರೆ ಟೈಟಲ್ ಮಾತ್ರ ನಾನು ಬಯಕೆ ಅಂತ ಇಟ್ಟೆ, ಇಷ್ಟು ಜಲ್ದಿ ಬರಲ್ಲ, ಆಕೆಗೇನೋ ಇಷ್ಟಪ್ಪ ಅದಕ್ಕೆ ತಗೊಂಬಂದೆ. ಅದನ್ನೇ ಸುಮ್ಮನೆ ನಾನು ಟೈಟಲ್ಲಿ ಏನು ಇಡ್ಬೇಕಂತ ಗೊತ್ತಾಗ್ಲಾರ್ದಲಾಗ ಬಯಕೆ ಅಂತ ಇಟ್ಬಿಟ್ಟಿನಿ. ಓಕೆ, ಅದ್ರಾಗ ಏನು ತಪ್ಪೇನಿಲ್ಲ.
ಅಲ್ಲ, ಯಾಕೆ ಬಯಕೆ ಆದ್ರೆ ಅಷ್ಟೇ ತಿನ್ಬೇಕಾ, ಇಲ್ಲಾಂದ್ರೆ ತಿನ್ಬಾರ್ದ?
ಅಲ್ಲ, ನಾನು ಟೈಟಲ್ಲು ಬಯಕೆ ಅಂತ ಇಟ್ಟಿನಲ್ಲ.
ಅಲ್ಲ, ನನ್ಗೆ ಹಂಗೆ ಆಸೆ ಏನಾಗಿತ್ತು ಬೇಕಂತ ಎರಡು ಅಂಕರ್, ಬೈಕನ ಅಂಕರಿ ಆಸೆನ ಅಂಕರಿ, ಎರಡು ಒಂದೇ ಅಲ್ಲ.
ಹ್ಮ್ ಹ್ಮ್
ಬೈಕ್ ಅಂದ್ರೂ ಒಂದೇ, ಆಸೆ ಅಂದ್ರೂ ಒಂದೇ.
ಹ್ಮ್
ಮತ್ತ್ ಇನ್ನೊಂದ್ ಕೇಳಿರಿ, ಮಟನ್ನು ಏಳರಿಂದ ಎಂಟು ವಿಸಿಲ್ ಹೊಡ್ಸ್ಬೇಕಂತ. ಅದ್ ನನ್ಗೆ ಗೊತ್ತಿತ್ತು. ನಮ್ ಕುಕ್ಕರ್ನ್ಯಾಗ ಏನಂದ್ರ ಆ, ಎಂಟು ವಿಸಿಲ್ ಹೊಡ್ಸಿದ್ರ ಆಗಿಲ್ಲ, ಅದು ಮಿನಿಮಮ್ ಹತ್ತು ವಿಸಿಲ್ ಹೊಡ್ಸಿದ ಮೇಲೆನೆ ಅದು ಕುದ್ದಿದ್ದು.
ಹ್ಮ್ ಬ ಇಬ್ಬರು ಮೂವರು ಅದನ್ನ ಹಾಕಿರಿ.
ಗೊತ್ತಿಲ್ಲ ನಂಗೆ. ಹ್ಮ್ ಕೆಲ್ಸಕ್ಕೆ ಹೋಗೋದೆಲ್ಲ ಒಂದ್ ಐದ್ ವಿಸಿಲಿಗೆಲ್ಲ ಕುದೀತಿತ್ತು. ಯಾಕಂದ್ರೆ ನಮ್ ಒಂದೊಂದ್ ಕುಕ್ಕರ್ಗಳು ಬೇರೆ ಬೇರೆ ಇರ್ತಾವ, ಜಲ್ದಿ ಒಂದೊಂದ್ ಕುಕ್ಕರ್ನಾಗ ಜಲ್ದಿ ಕುದ್ಬಿಡ್ತಾವ, ಒಂದೊಂದ್ ಕುಕ್ಕರ್ನಾಗ ಲೇಟಾಗಿ ಕುದ್ತಾವ.
ಅದು ಬಂದ್ ಮಾಡೋಗಿ ಏನು ಸೌಂಡ್ ಅದ?
ಅದೇ ಬಿಸಿಬೇಳೆ ಬರ್ತಿತ್ತು ಅದು.
ಹೋ, ಇಷ್ಟು ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗಮ್ರಿ ನೆಕ್ಸ್ಟ್ ಲಾಗಲ್ಲಿ. Love you all. ತುಂಬ ಪಾಸಿಟಿವ್ ಕಮೆಂಟ್ ಬರಾಕತ್ತಾಳ, ಭಾಳ ಭಾಳ ಅಂದ್ರೆ ಭಾಳ ಖುಷಿ ಆಗುತ್ತೆ ನಮಗೆ ಕೂಡ.
ಜಾಸ್ತಿ ತರಕಾರಿ ಹಣ್ಣು
ತರಕಾರಿ ಐಟಮ್ಸ್ ತಿನ್ಬೇಕು ಜಾಸ್ತಿ, ಹಿಂಗೆ ಅದನ್ನು ಕಮೆಂಟ್ ಹಾಕಿದ್ರಿ.
ತಿನ್ರಿ ಅಂತ ಅದನ್ನೇ ಕಮೆಂಟ್ ಹಾಕಿದ್ರಿ.
ಮಟನ್ ಅಷ್ಟೇ ಅಲ್ಲಣ್ಣ, ತರಕಾರಿ ಐಟಮ್ಸನ್ನು ತಿನ್ಬೇಕು ಅಂತ ಹೇಳಿ.
ಹ್ಮ್
ತರಕಾರಿ ಐಟಮ್ಸ್ ತಿನ್ಬೇಕು. ನಾನು ಎಕ್ಸಾಂಪಲ್ ಕೊಟ್ಟಿರೋದು ನಿಮಗೆ.
ಅಂದ್ರ ಹೀಟ್ ಅಲ್ಲ ತಂಪು ಅಂತೇಳಿ ಎಸಂದ್ ಹೇಳಿದ್ದವನು.
ನಾನು ಬರೇ ಮಟನ್ ಚಿಕನ್ದಲ್ಲಿ ಯಾವ್ದು ಬೆಟ್ರ್ ಅಂತ ಹೇಳಿದ್ಬಿಟ್ರ
ಅಂದ್ರೆ ಚಿಕನ್ ಹೀಟ್ ಅಲ್ಲ, ಮಟನ್ ಆದ್ರೆ ತಂಪು, ಅದಕ್ಕೆ ಮಟನ್ ತಿನ್ರಿ ಅಂತ ಜಾಸ್ತಿ ಒತ್ತಿ ಒತ್ತಿ ಹೇಳ್ಯಾನ.
ಹ್ಮ್ ಹೇಳ್ಬಿಟ್ಟಿನಿ. ಅದಕ್ಕೆ ತರಕಾರಿನೇ ತಿನ್ಬೇಕಣ್ಣ ಅಂತಂದು ಹಾಕಿದ್ರು. ಎಲ್ಲವೂ ತಿನ್ಬೇಕು,
ತರಕಾರಿ ಹಣ್ಣು ಎಲ್ಲ ಸೊಪ್ಪು ಎಲ್ಲ ತಿಂತೀನಿ ನಾನು.
ಸೊಪ್ಪು ಜಾಸ್ತಿ ತಿನ್ಬೇಕು.
ಹ್ಮ್
ಅದ್ರ ಇದ್ರಾಗ ಮತ್ತೆ ಬೀಟ್ರೋಟ್ ಅಲ್ಲ, ಬೀಟ್ರೋಟ್ ತಿಂದ್ಬಿಟ್ರೆ ಬ್ಲಡ್ ಜಾಸ್ತಿ ಬರುತ್ತೆ.
ಬೀಟ್ರೋಟ್, ಹ್ಮ್ ಬೀಟ್ರೋಟ್ ನಾನ್ ನಮ್ ಸಾನ್ವಿದಕ್ಕೂ ಹಂಗೆ ಮಾಡಿದ್ದೆ. ಸಾನ್ವಿ ಡೆಲಿವರಿ ಟೈಮ್ನ್ಯಾಗ ಬರೀ ಬೀಟ್ರೋಟು ಆಮೇಲೆ ಕ್ಯಾರೆಟು.
ಹ್ಮ್ ಈಕಿಗೆ ಬ್ಲಡ್ ಇಲ್ಲ ಅಂತ ಹೇಳಿದ್ರು ಹಾಸ್ಪಿಟ್ಲ್ಯಾಗ.
ಹ್ಮ್
ಅವಾಗ ಏನ್ ತಿಂದ್ಲಂದ್ರೆ ಈಕಿ ಬೀಟ್ರೂಟ್ ಜಾಸ್ತಿ ತಿಂದ್ಲು.
ಬೀಟ್ರೋಟು ಆಮೇಲೆ ಇದು ಏನದು ದಾಳಿಂಬ್ರಿ ಮತ್ತು ಕ್ಯಾರೆಟ್ ಎರಡು ಮಿಕ್ಸ್ ಮಾಡಿ ಮಿಕ್ಸಿಗೆ ಹಾಕಿ ಜ್ಯೂಸ್ ಮಾಡ್ಕೊಡ್ತಿದ್ದ.
ಹ್ಮ್
ನಾನು ಅದನ್ನೇ ಕುಡ್ದಿದ್ದೆ.
ಹ್ಮ್
ಅದನ್ನೇ ಕುಡ್ದಿದ್ದಕ್ಕೆ ನಂಗೆ ಡೆಲಿವರಿ ಟೈಮ್ನಾಗ ಏನು ಪ್ರಾಬ್ಲಮ್ಮು ಆಗಿಲ್ಲ, ನಾರ್ಮಲ್ ಡೆಲಿವರಿ.
ಹ್ಮ್ ಒಬ್ಬೊಬ್ರಿಗೆ ಏನಾಗ್ಬಿಡುತ್ತೆ ಗೊತ್ತಾನ, ಬಿ ಪಿ ಲೋ ಡೌನ್ ಆಗ್ಬಿಡುತ್ತೆ, ಕೈ ಕಾಲೆಲ್ಲ ದಪ್ಪ ಆಗೋದು.
ಹ್ಮ್ ಹ್ಞೂ ಬಿ ಪಿಗೆ ಹೌದು, ಹಂಗ್ ಕಾಲು ಕೈ ಊದ್ಕೊಂಡಿರ್ತಾವ ಒಬ್ಬೊಬ್ರಿಗೆ.
ಹ್ಮ್ ನಾನ್ ನೋಡಿನಲ್ಲ.
ಅದು ಬಿ ಪಿ ಒಬ್ಬೊಬ್ರಿಗೆ ಆ ಥರ ಆಗುತ್ತ, ಕೈ ಕಾಲು ಊದ್ಕೋದು. ನನಗೇನು ಆ ಥರ ಯಾವತ್ತೂ ಆಗಿಲ್ಲ.
ಹ್ಮ್ ಒಬ್ಬೊಬ್ರು ಎದಕ್ಕೆ ಹಂಗಾಗುತ್ತ ಗೊತ್ತಿಲ್ಲ. ಸಡನ್ಲಿ ಅವ್ರಿಗೆ ಏನಾಗ್ಬಿಡುತ್ತಾ, ಒಂದ್ ಸೈಡ್ ಕಾಲ್ ದಪ್ಪ ಆದ್ರೆ ಒಂದ್ ಸ್ಕೈ ಒಂದ್ ಸೈಡ್ ಕಾಲ್ ಸಣ್ಣ ಆಗುತ್ತ, ಒಂದ್ ಸೈಡ್ ದಪ್ಪ ಹಿಂಗ್ ಕಾಲು ಅವ್ರಿಗೆ ಬಿ ಪಿ ಲೋ ಹೈ ಆಗುತ್ತಂಗ.
ಅವು ಹ್ಮ್ ಅದು ಕುಂತ್ ಹ್ಮ್ ಆ ಥರ ಆಗ್ತಿರ್ತೈತಲ್ಲ.
ಹ್ಮ್
ಅವರು ಏನಾದ್ರು ಒಬ್ಬೊಬ್ರು ಕುಂತಲ್ಲೇ ಕುಂತ್ ಬಿಡ್ತಾರಲ್ಲ, ಹಂಗಾಗಿನು ಎಲ್ಲ ಜೋರಿ ಬಿದ್ದಿಗೇಶನ್ ಬಾ.
ಇಲ್ಲ, ಅದು ವಾಕಿಂಗ್ ಮಾಡಿದ್ರೂ ಆಗುತ್ತ, ವಾಕಿಂಗ್ ಮಾಡಿದ್ರೂ ಆಗುತ್ತ. ಸೊ
ಅಂದ್ರ ನಾನು ಪ್ರೆಗ್ನೆಂಟ್ ಇದ್ದಾಗ ಜಾಸ್ತಿ ತಿರುಗಾಡ್ತಿದ್ದೆ, ಎಲ್ಲಿ ಬೇಕಲ್ಲಿಗೆ ಹೋಗ್ಬಿಡ್ತಿದ್ದೆ ನಾನು.
ನಾವು ಇಂತಲ್ಲಿ ತಿರುಗಿಲ್ಲ ಅನ್ನಂಗಿಲ್ಲ. ಮತ್ತಿಕಿಂದ ನಾರ್ಮಲ್ ಡೆಲಿವರ ಏನ್ ಸಿಜರಿನ ಅಂತ ಕಮೆಂಟ್ ಹಾಕಿದ್ರಿ. ಈಗಿನ ನಾರ್ಮಲ್ ಡೆಲಿವರಿ.
ಹ್ಮ್ ನಾರ್ಮಲ್
ಆ ಈಕಿ ಇಂತಲ್ಲಿ ತಿರುಗಿಲ್ಲ ಅನ್ನಂಗಿಲ್ಲ ನೋಡ್ರಿ.
ಬೈಕ್ ಮೇಲೆ ಓಡಾಡ್ಬಾರ್ದು ಅಂದಿದ್ರು. ನಾನು ಬೈಕ್ ಮೇಲೆ ಕೇಳ್ತೀರ ಅಂತ ಸುತ್ತಿದ್ದೆ ಸುತ್ತಿದ್ದೆ.
ಈಕೆ ಅಷ್ಟು ಒಡ್ಡಾಡಿ ಅಷ್ಟು ಕೆಲಸ ಮಾಡಿದಕ್ಕ ಮತ್ತೆ ನೀವು ಪ್ರೆಗ್ನೆಂಟ್ ಅದಿರ ಅಂತ ಕುಂದ್ರಕ್ ಹೋಗ್ಬೇಡ್ರು. ಪ್ರೆಗ್ನೆಂಟ್ ಇದ್ರೆ ನೀವು ಕುಂತಲ್ಲೇ ಕುಂತ್ರೆ ಜ ನೂರಕ್ಕೆ ನೂರು ಪರ್ಸೆಂಟ್ ಜಾಸ್ತಿ ಸಿಜರಿನ್ ಆಗೋದು. ಕುಂದ್ರಕ್ ಹೋಗ್ಬೇಡ್ರು, ವಾಕಿಂಗ್ ಮಾಡ್ರು, ಸ್ವಲ್ಪ ಮನ್ಯಾಗ ಸಣ್ಣ ಪುಟ್ಟ ಕೆಲಸ ಮಾಡ್ರು. ನಾರ್ಮಲ್ ಅಂತೂ ನೂರಕ್ಕೆ ನೂರು ಪರ್ಸೆಂಟ್ ಆಗುತ್ತೆ. ಕೆಲಸ ಮಾಡ್ಕೊಂತಿರ್ಬೇಕು. ಕುಂತಲ್ಲೇ ಕುಂತ್ರ ನಿಮಗೆ ಸಿಜರಿನ್ ಆಗೋದು ಫಿಫ್ಟಿ ಫಿಫ್ಟಿ ಅಂತ ನಾನು ಹೇಳ್ತೀನಿ.
ಅಲ್ಲ.
ಈಕೆ ಕುಂದ್ರಕ್ ಬಿಟ್ಟಿಲ್ಲ ನಾನು. ಇಲ್ಕಂಡ್ ಹೊರಗೆ ಕರ್ಕೊಂಡ್ ಹೊಂಟಿದ್ದೆ, ಇಲ್ಕಂಡ್ ವಾಕಿಂಗ್ ಮಾಡಿಸ್ತಿದ್ದೆ, ಭಾಳ ಇದ್ದೇ ಆಗೈತಿ.
ಇಲ್ಲ, ನಾರ್ಮಲ್ ಡೆಲಿವರಿ ಆಗತ್ತಾ ಆಲ್ಮೋಸ್ಟ್. ಏನಂತಂದ್ರೆ ಒಬ್ಬೊಬ್ರು ಅಂಜ್ಕೊಂಬಿಡ್ತಾರಲ್ಲ, ಹ್ಮ್, ಹೆಂಗ ಏನೋ ಅಂತ.
ಹ್ಮ್ ಏನಾಗ್ಬಿಡುತ್ತಾನಂತಂದು.
ಸುಮ್ಮನೆ ಸಿಜರಿಂಗ್ ಮಾಡ್ಸ್ಕೊಂಡ್ರೆ ಬೆಸ್ಟ್ ಅಲ್ಲ, ಆರಾಮಾಗಿ ಅಂತ.
ಹ್ಮ್ ಬೆಸ್ಟ್ ಆಗಲ್ಲ, ಮುಂದಕ್ಕೆ ಕಷ್ಟ ಪಡ್ಬೇಕಲ್ಲ.
ಅದು ತುಂಬಾ ಕಷ್ಟ, ಯಾಕಂದ್ರೆ ನಾರ್ಮಲ್ಲೇ ಬೆಟ್ರ್.
ಹ್ಮ್ ಹ್ಮ್
ಸ್ವಲ್ಪ ಕಷ್ಟ ಪಡ್ಬೇಕಷ್ಟೇ, ಆರಾಮಾಗಿ ಜೀವನ ಪೂರ್ತಿ ಇರ್ಬೋದು. ಸಿಜರಿಂಗ್ ಆದ್ರೆ ಜೀವನ ಪೂರ್ತಿ ಕಷ್ಟ ಪಡ್ಬೇಕಾಗತ್ತೆ.
ಹ್ಮ್
ಆಮೇಲೆ ಕುಂದ್ರಕ್ ಬರಲ್ಲ, ಎದ್ದೇಳಕ್ ಬರಲ್ಲ, ಬಗ್ಗಕ್ ಬರಲ್ಲ, ಆ ಥರ ಪ್ರಾಬ್ಲಮ್ಗಳು ಆಗ್ತವೆ.
ಯಾಕಂದ್ರೆ ನಾವು ಇವಷ್ಟು ಯಾಕೆ ಹೇಳ್ತೀವಿ ಅಂದ್ರೆ, ನಮಗೊಂದು ಫಸ್ಟ್ ಮಗು ಆಗಿರೋದಕ್ಕೆ ನಮಗೆಲ್ಲ ಗೊತ್ತಿರೋದಕ್ಕೆ ನಾವು ಹೇಳಕತ್ತೀವಿ. ಬಿಟ್ರೆ ನೀವೇನು ಬರೀ ಅದ್ರ ಬಗ್ಗೆ ಹೇಳ್ತೀರ ಅಂತ ಕಮೆಂಟ್ ಹಾಕ್ಬೇಡ್ರಿ.
ಹ್ಮ್. ಅಂದ್ರೆ ನಮ್ಗೆ ಗೊತ್ತಿರೋದನ್ನ ನಾವ್ ಹೇಳಿವಿ.
ನಿಮಗೆ ಹೆಲ್ಪ್ ಆಗಲಿ ಅಂತ ನಾವು ಹೇಳಾಕತ್ತಿದ್ ಬಿಟ್ರೆ ಬೇರೆ ಯೂಸ್ ಆಗುತ್ತಂತ.
ಹ್ಮ್. ಗೊತ್ತಿರ್ಲಾರ್ದವ್ರಿಗೆ ಯೂಸ್ ಆಗುತ್ತ ಅಂತ.
ಯಾಕಂದ್ರೆ ನೀವು ಬರೇ ಅದನ್ನೇ ಬಗ್ಗೆ ಹೇಳ್ತೀರಾ, ಅದೇ ಇದೆ ಅಂತಂದು ಬೈತಿರ್ತಾರೆ ಒಬ್ಬೊಬ್ರು ಕಮೆಂಟ್ ಹಾಕ್ತೀರಿ. ಅದಕ್ಕೆ ನಿಮಗೆ ಹಿಂಗೆ ನಾವು ಒಬ್ಬೊಬ್ರಿಗೆ ಯೂಸ್ ಆಗುತ್ತಾ, ಒಬ್ಬೊಬ್ಬರು ಓಹೋ ಹಿಂಗೆ ಮಾಡ್ಬೋದಾ ಹಿಂಗಿಲ್ಲ ಅಂತ.
ಗೊತ್ತಿರಲ್ಲಲ್ಲ ಫಸ್ಟ್ ಟೈಮ್. ನಂಗೆ ನಾನು ಸಾನ್ವಿ ಹೊಟ್ಟೆಗಿದ್ದಾಗ ಕರೆ ಹೇಳ್ಬೇಕಂದ್ರೆ ನನ್ಗೆ ಯಾರು ಏನು ಹೇಳ್ಕೊಟ್ಟಿಲ್ಲ. ನಾನು ಫಸ್ಟ್ ಟೈಮ್ ಪ್ರೆಗ್ನೆಂಟ್ ಇದ್ದಾಗ ಹೆಂಗೆ ಮಾಡಬೇಕು, ಹೆಂಗಿಲ್ಲ, ಹೆಂಗಿರುತ್ತೆ ಆ ಸಿಚುವೇಶನ್ ಅಂತ ಬರೀ ಹಿಂಗೆ ಯೋಚನೆ ಮಾಡ್ತಿದ್ದೆ. ಆಮೇಲೆ ನಮ್ಮ ಸಾನ್ವಿ ಡೆಲಿವರಿ ಆದಮೇಲೆ ನಾನೆಲ್ಲ ತಿಳ್ಕೊಂಡಿದ್ದು, ನನಗೆಲ್ಲ ಗೊತ್ತಾಗಿದ್ದು.
ಹ್ಮ್ ಅನುಭವ ಆದ್ರೆ ಗೊತ್ತಾಗ್ಬಿಡುತ್ತೆ ಎಲ್ಲ.
ಅನುಭವ ಆದ್ರೇನೆ ಹೇಳಕ್ಕಾಗದು, ಅನುಭವ ಆಗಿಲ್ಲ ಅಂದ್ರೆ ಸುಮ್ ಸುಮ್ಮನೆ ಹೇಳಕ್ ಬರಲ್ಲಲ್ಲ.
ಹ್ಮ್
ಅದಕ್ಕೆ ಹೇಳಿದ್ವಿ, ಹೇಳ್ಬೇಕನ್ಸ್ತು.
ಎಲ್ಲಿ ಎಂಡ್ ಮಾಡ.
ಹ್ಮ್ ಸರಿ, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಸಿಗ್ತೀವಿ ನೆಕ್ಸ್ಟ್ ಲಾಗ್ನಾಗ.
ಸಿಗಂಬ್ರಿ ನೆಕ್ಸ್ಟ್ ಲಾಗಲ್ಲಿ.
ಬಾಯ್.
ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ಲಾಗಲ್ಲಿ.
ಹ್ಮ್.
Love you all, take care, bye bye.